ಹೆಣ್ಣಿನ ಮೊಗದಲ್ಲಿ ಕಣ್ಣುಗಳೆಸಳಂತೆ ಬಣ್ಣನೆಗಳವೇ ನಿಮ್ಮಿಂದ. ಮಹಿಳೆಯ ದಿನದಲ್ಲಿ ಮಹಿಮೆಯ ಹೇಳುವೆ ಕಹಿಯಾದ ಬದುಕು ಸವಿಯಾಗೆ. ಮಾತೆಯ ರೂಪಳು ಸೀತೆಯ ಹಾಗೆಯೇ ನೀತಿಯ ಮೂರ್ತಿ ದೇವತೆ. ಸತಿಯಾಗಿ ಬರುವಳು ಪತಿಯನು ಹೊಂದುತ ಮಿತಿಯಿಲ್ಲದಾಯ್ತು ಪ್ರೀತಿಗೆ. ಮಗಳಂತೆ ವನಿತೆಯು ಸೊಗವನ್ನು ನೀಡುತ್ತ ಬಗೆಯಳು ದ್ರೋಹ ಯಾರಿಗೂ. ತಿಲಕವ ಧರಿಸುತ್ತ ಮೆಲು ಮಾತನಾಡುತ್ತ ನಲಿಯುತ ನಡೆವ ಸಿಂಗಾರಿ. ಗೌರವ ನೀಡಲು ಗೌರಮ್ಮನೊಲಿವಳು ರೌರವ ನರಕ ದೂರಾಗೆ. ನೊಂದರೆ ಹೆಂಗಳೆ ಕುಂದನು ತರುವುದು ಸಿಂಧುವು ನಾರಿ ಗುಣದಲ್ಲಿ. ನೊಂದರೆ ಹೆಂಗಳೆ ಕುಂದನು ತರುವುದು ಸಿಂಧುವು ನಾರಿ ಗುಣದಲ್ಲಿ. ಹೆಣ್ಣಿನ ಮೊಗದಲ್ಲಿ ಕಣ್ಣುಗಳೆಸಳಂತೆ ಬಣ್ಣನೆಗಳವೇ ನಿಮ್ಮಿಂದ, ಬಣ್ಣನೆಗಳವೇ ನಿಮ್ಮಿಂದ.